ಕರಾವಳಿಯಲ್ಲಿ ನಡೆಯುವಂತಹ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ವಿಶೇಷ ತಂಡ ರಚಿಸುವಂತೆ ಕಮಿಷನರ್ ಅವರಿಗೆ ದುರ್ಗಾ ವಾಹಿನಿ ವತಿಯಿಂದ ಮನವಿ ನೀಡಲಾಯಿತು. ಪ್ರಾಂತ ಮಾತೃಶಕ್ತಿ ಸಹ ಪ್ರಮುಖ ಸುರೇಖಾ ರಾಜ್ ನೇತೃತ್ವದ ತಂಡ ಮನವಿ ನೀಡಿದ್ದು, ಡ್ರಗ್ಸ್, ಲವ್ ಜಿಹಾದ್, ಮಸಾಜ್ ಹೆಸರಿನಲ್ಲಿ ಯುವತಿಯರನ್ನ ವೇಶ್ಯಾವಾಟಿಕೆಗೆ ಬಳಸುವುದನ್ನು ತಡೆಗಟ್ಟಬೇಕೆಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ.
ಡ್ರಗ್ಸ್ ಮಾಫಿಯಾ ವಿದ್ಯಾರ್ಥಿಗಳನ್ನು ಅಲ್ಲದೆ ನಮ್ಮ ಯುವ ಜನತೆಯನ್ನು ಗುರಿಯಾಗಿಸಿಕೊಂಡು ದೊಡ್ಡ ಮಟ್ಟದಲ್ಲಿ ಒಂದು ಕೆಲಸವನ್ನು ಮಾಡ್ತಿದೆ. ಕಳೆದ ಮೇ ತಿಂಗಳಲ್ಲಷ್ಟೇ ಈ ಕರಾವಳಿಯ ನಗರದ ಪೊಲೀಸ್ ಅಧಿಕಾರಿಗಳು 75 ಕೋಟಿ ರೂಪಾಯಿಯ ಮಾದಕ ದ್ರವ್ಯವನ್ನು ಅದೇ MDM ಅನ್ನು ವಶಪಡಿಸಿಕೊಂಡಿದ್ದಾರೆ. ಆದರೆ ನಾವು ಆಲೋಚನೆ ಮಾಡಬೇಕು, ಎಷ್ಟು ದೊಡ್ಡದಾಗಿ ಈ ಡ್ರಗ್ಸ್ ಮಾಫಿಯಾ ಈ ಕರಾವಳಿ ಪ್ರದೇಶದಲ್ಲಿ ಅಥವಾ mangalore ನಗರದಲ್ಲಿ ಕೆಲಸ ಮಾಡ್ತಿದೆ ಅಂತ. ಈಗ ಏನಂದರೆ ವಿಚಿತ್ರ ಅಂತ ಅನಿಸ್ತದೆ, ಅಂಗಡಿಗಳಲ್ಲಿ ಹೇಗೆ ಚಾಕ್ಲೇಟ್ ಸಿಗ್ತದೆ ಅದೇ ರೀತಿ ಗಲ್ಲಿಗಲ್ಲಿಗಳಲ್ಲಿ ವಿದ್ಯಾರ್ಥಿಗಳಿಗೆ ಕೈಗೆಟಕುವ ಮಟ್ಟದಲ್ಲಿ ಡ್ರಗ್ಸ್ ಸಿಗ್ತದೆ. ಇದು ನಮ್ಮ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕೂಡ ಹಾನಿಕಾರಕ. ಮಾತ್ರವಲ್ಲದೆ ಈ ಒಂದು ಮಾದಕ ದ್ರವ್ಯದ ಜಾಲದಿಂದ ಅನೇಕ ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ಕೂಡ ಅಂದರೆ ಸುಸೈಡ್ ಕೂಡ ಮಾಡಿದ್ದಾರೆ ಅಂತಹ ಒಂದು ಸುದ್ದಿಗಳು ನಮಗೆ ಸಿಕ್ಕಿದೆ. ಇದಕ್ಕೆ ನಾವು ಕಡಿವಾಣ ಹಾಕಬೇಕಂತ ನಾವು ಈಗಾಗಲೇ ಮನವಿಯಲ್ಲಿ ತಿಳಿಸಿದ್ದೇವೆ. ಅದು ಮಾತ್ರವಲ್ಲದೆ ಸೆಲೂನುಗಳಿಗೆ ಲೈಸೆನ್ಸ್ ತೆಗೆದುಕೊಂಡು ಮಸಾಜ್ ಪಾರ್ಲರ್ಗಳು ಈಗ ನಗರದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿದೆ. ಇದರಲ್ಲಿ ಏನಂದರೆ ಅಪ್ರಾಪ್ತ ವಯಸ್ಸಿನ ಬಾಲಕಿಯರಿಗೆ ಒಂದು ದುಡ್ಡಿನ ಒಂದು ಆಶೆಯನ್ನು ತೋರಿಸಿ ಅವರನ್ನು ಈ ಮಸಾಜ್ ಪಾರ್ಲರ್ಗಳಿಗೆ ಕೆಲಸದಲ್ಲಿ ತೆಗೆದುಕೊಂಡು ವೈಶ್ಯಾವಟಿಕೆಗೆ ಅವರನ್ನು ತೊಡಗಿಸಿಕೊಳ್ಳುವಂಥ ಕೆಲಸವೂ ಕೂಡ ಈಗ ನಗರ ಭಾಗದಲ್ಲಿ.